ಜಗದ್ಗುರು ರೇವಣ ಸಿದ್ದೇಶ್ವರ ಭಗವಾನ್ ಕೀ. ಸೌಂಡ್ ಬರ್ಬೇಕು. ಜಗದ್ಗುರು ರೇವಣ ಸಿದ್ದೇಶ್ವರ ಭಗವಾನ್ ಕೀ. ಕುಲದೇವ ಬೀರಲಿಂಗೇಶ್ವರ ಭಗವಾನ್ ಕೀ. ಸಂತ ಕನಕದಾಸ ಮಹಾರಾಜ್ ಕೀ. ಆತ್ಮೀಯ ಬಂಧುಗಳೇ, ನಾವೆಲ್ಲರೂ ಕೂಡ ಇವತ್ತು ಶಕ್ತಿ ಕೇಂದ್ರವಾದಂತಹ ಬೆಂಗಳೂರು ಮಹಾನಗರದಲ್ಲಿ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದ ಶಾಖಾಮಠವನ್ನು ಭಕ್ತರ ಭಂಡಾರದ ಕುಟೀರದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, 1992ರಲ್ಲಿ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಸ್ಥಾಪನೆ ಆದ ನಂತರ ರಾಜ್ಯದಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಬೀರೇಂದ್ರ ಕೇಶವ ತಾರಕಾನಂದಪುರಿ ಮಹಾಸ್ವಾಮೀಜಿಯವರು ಸಮಾಜವನ್ನು ಮುನ್ನಡೆಸಿದರು. 2006ರಲ್ಲಿ ಜುಲೈ 6ನೇ ತಾರೀಕು ಅವರು ಲಿಂಗೈಕ್ಯ ಆದರು. ಇವತ್ತಿಗೆ ಅವರು ಲಿಂಗೈಕ್ಯ ಆಗಿ ಸುಮಾರು 19 ವಸಂತಗಳನ್ನು ಪೂರೈಸಿದೆ. ಅವರ ಪುಣ್ಯ ಸ್ಮರಣೆಯ ನೆನಪಿಗಾಗಿ ಬೆಂಗಳೂರಿನ ಶಾಖಾ ಮಠವನ್ನು ಇವತ್ತು ನಾವು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಬೆಂಗಳೂರು ಶಾಖಾ ಮಠ ಲೋಕಾರ್ಪಣೆ ಆಗೋದಕ್ಕಿಂತ ಮುಂಚೆ ಹರಿಹರ ತಾಲೂಕು ಬೆಳ್ಳೋಡಿಯಲ್ಲಿ ಕೂಡ ಒಂದು ಶಾಖಾ ಮಠವನ್ನು ನಾವು ಸ್ಥಾಪನೆಯನ್ನು ಮಾಡಿದ್ದೇವೆ. ನಮ್ಮ ಧ್ಯೇಯ ಏನಿದೆ ಅಂತಂದರೆ, ಯಾವುದೇ ಮಠಗಳು ಸರ್ಕಾರದ ಅನುದಾನವನ್ನು ತಗೊಂಡಲ್ಲೇ ಭಕ್ತರ ಕಾಣಿಕೆಯಲ್ಲಿ ಮಠಗಳು ನಿರ್ಮಾಣ ಆಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶವಾಗಿತ್ತು ಅನ್ನುವಂಥದ್ದು. ಆ ರೀತಿಯಲ್ಲಿ ಹರಿಹರ ತಾಲೂಕಲ್ಲಿ ಭಕ್ತರ ಕಾಣಿಕೆಯಲ್ಲಿ ಮಠವನ್ನು ನಿರ್ಮಾಣ ಮಾಡಿ ಬೆಳ್ಳೋಡಿ ಗ್ರಾಮದ ಮಠಕ್ಕೆ ಭಕ್ತರ ಭಕ್ತಿಯ ಕುಟೀರ ಅನ್ನುವಂತಹ ನಾಮಕರಣವನ್ನು ಮಾಡಿದ್ವಿ. ಅದಾದ ನಂತರ ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕು ಕುರುಬ ಸಮಾಜದ ಆರಾಧ್ಯ ದೈವವಾಗಿರ್ತಕ್ಕಂತಹ ಶ್ರೀ ಕ್ಷೇತ್ರ ಮೈಲಾರದಲ್ಲಿ ಅಲ್ಲಿಯೂ ಕೂಡ ಶಾಖಾ ಮಠವನ್ನು ನಾವು ಸ್ಥಾಪನೆಯನ್ನು ಮಾಡಿದ್ದೇವೆ. ಅಲ್ಲಿಯೂ ಕೂಡ ಭಕ್ತರ ಕಾಣಿಕೆಯ ಮೇಲೆ ಸುಮಾರು 155 ದಿನದಲ್ಲಿ ಆ ಮಠವನ್ನು ನಿರ್ಮಾಣ ಮಾಡಿದ್ವಿ ಭಕ್ತರ ಕಾಣಿಕೆಯಲ್ಲಿ. ಆ ಮಠಕ್ಕೆ 7 ಕೋಟಿ ಭಕ್ತರ ಕುಟೀರ ಅನ್ನುವಂತಹ ಹೆಸರನ್ನ ನಾವು ನಾಮಕರಣವನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಅದಾದ ಮೇಲೆ ಬೆಂಗಳೂರಿನಲ್ಲಿ ಬಂದು ಹೋಗುವಂಥ ಸಂದರ್ಭದಲ್ಲಿ ನಮಗೆ ಉಳ್ಕೊಂಡ್ಲಿಕ್ಕೆ ಜಾಗ ಇರಲಿಲ್ಲ. ಏ ಅಲ್ಲಿ ಗಲಾಟೆ ಮಾಡಬೇಡ, ಪುಸ್ತಕ ಹಂಚಾರ ಕ್ಲೀನಾಗಿ ಹಂಚ್ರಿ. ಏ ಪುಸ್ತಕ ಕೊಡಬೇಡ, ಆಮೇಲೆ ಕೊಡ್ರಿ, ಪುಸ್ತಕ ಕೊಡೋದು ನಿಲ್ಸ್ರಿ. ಮೈಲಾರದಲ್ಲಿ 7 ಕೋಟಿ ಭಕ್ತರ ಕುಟೀರದ ನಂತರ ಬೆಂಗಳೂರ ಮಹಾನಗರದಲ್ಲಿ ಒಂದು ಮಠವನ್ನು ಮಾಡಬೇಕು ಅನ್ನುವಂತಹ ಆಲೋಚನೆ ಇತ್ತು. ನಮಗೆ ಜಾಗದ ಕೊರತೆ ಇದ್ದಿದ್ದರಿಂದ ನಾವು ಮಠವನ್ನು ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಬೆಂಗಳೂರಿಗೆ ಬಂದಾಗ ಇಲ್ಲೇ ಮೈಸೂರು ರೋಡಲ್ಲಿರ್ತಕ್ಕಂತಹ ರಾಮಾನುಜ ಮಠದಲ್ಲಿ ಬಂದು ಉಳ್ಕೊಳ್ತಿದ್ದೆ ನಾನು. ಅದನ್ನು ನೋಡಿದಂತಹ, ಅದನ್ನು ಗಮನಿಸಿದಂತಹ ಪಕ್ಕದಹಳ್ಳಿ ಭೀಮನಕುಪ್ಪೆಯ ಇವತ್ತು ಹಾಲಿ ರಾಮವಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಮಹೇಶ್ ಅವರು, ಬುದ್ಧಿ ನೀವಿಲ್ಲೆಲ್ಲ ಬಂದು ಉಳ್ಕೊಂತೀರಾ, ನೀವು ನಮ್ಮ ಮಠವನ್ನು ಮಾಡಿ ನಾನು ಜಾಗವನ್ನು ಕೊಡ್ತೇನೆ ಅಂತಂದೇಳಿ ಇವತ್ತು ಮಠವನ್ನು ನಿರ್ಮಾಣ ಮಾಡಲಿಕ್ಕೆ ಸುಮಾರು 10 ಕೋಟಿ ವೆಚ್ಚದಲ್ಲಿ ಬೆಲೆ ಬಾಳುವಂತಹ ಆಸ್ತಿಯನ್ನ ಮಠಕ್ಕೆ ದಾನಿಯನ್ನಾಗಿ ಮಾಡಿದರು. ಆ ಮಠಕ್ಕೆ ಜಮೀನನ್ನು ದಾನ ಮಾಡಿದ ನಂತರ ಮಠವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿದ್ದೀವಿ, ಭೂಮಿ ಪೂಜೆಯನ್ನು ಮಾಡಿದ್ದೀವಿ. 2023 ಜುಲೈ 2ನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿಗಳು, ಮಠದ ಧರ್ಮದರ್ಶಿಗಳಾದಂಥ ಸಿದ್ದರಾಮಯ್ಯನವರು ಅವತ್ತು ಭೂಮಿ ಪೂಜೆಯನ್ನು ನೆರವೇರಿಸಿಕೊಟ್ರು. 2023ಗೂ ಇವತ್ತಿಗೂ ಸುಮಾರು 734 ದಿನಗಳ ನಂತರ ಇವತ್ತು ಭಕ್ತರ ಭಂಡಾರದ ಕುಟೀರ ನಿರ್ಮಾಣ ಆಗಿದೆ ಅನ್ನುವಂಥದ್ದು. ಬಂಧುಗಳೇ, ನನಗೆ ಒಂದು ಬಹಳ ಖುಷಿ ಆಗುತ್ತೆ. ಏನಂತಂದ್ರೆ, ಈ ಮಠವನ್ನು ನಿರ್ಮಾಣವನ್ನು ಮಾಡುವಂಥ ಸಂದರ್ಭದಲ್ಲಿ ನೀವು ಕೊಟ್ಟಂಥ ಸಹಕಾರ ನಾವು ಯಾವತ್ತೂ ಕೂಡ ಮರೆಯ ಆಗಿಲ್ಲ ಅನ್ನುವಂಥದ್ದು. ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ, ಕಾರ್ಯಗಳನ್ನು ಮಾಡಬೇಕಾದ್ರೆ ಸಾಕಷ್ಟು ವಿಘ್ನಗಳು ಬರ್ತವೆ, ಸಾಕಷ್ಟು ಕಷ್ಟಗಳು ಕೊಡ್ತಾರೆ, ಕಷ್ಟಗಳು ಬರ್ತವೆ. ಅವನ್ನೆಲ್ಲವೂ ಕೂಡ ಮೆಟ್ಟಿ ನಿಂತು ನಾವು ಸಮಾಜವನ್ನು ಕಟ್ಟುವಂತಹ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕು. ಬಹುಶಃ ಬೆಂಗಳೂರಿನಲ್ಲಿ ಶಾಖಾ ಮಠವನ್ನು ನಿರ್ಮಾಣವನ್ನು ಮಾಡಬೇಕಂತ ಸಂದರ್ಭದಲ್ಲಿ ಕಾಣದ ಕೈಗಳು ಸಾಕಷ್ಟು ಕೆಲಸಗಳನ್ನು ಮಾಡಿದವು.
ಇದೇನು ನಮಗೇನು ಹೊಸ್ತೇನಲ್ಲ. ಹರಿಹರ ತಾಲೂಕು ಮಠವನ್ನು ಮಾಡಬೇಕಾದ್ರೂ ಕೂಡ ಬಹಳವನ್ನ ಕಷ್ಟವನ್ನು ಹೆದರಿಸಿದ್ವಿ. ಮೈಲಾರ ಶಖ ಮಠವನ್ನು ಮಾಡಬೇಕಾದ್ರೆ ಅಲ್ಲೂ ಕೂಡ ನೂರಾರು ಕಷ್ಟಗಳನ್ನು ಹೆದರಿಸಿದ್ವಿ. ಅಷ್ಟೇ ಕಷ್ಟವನ್ನು ಕೂಡ ಬೆಂಗಳೂರು ಶಾಖಾ ಮಠವನ್ನು ನಿರ್ಮಾಣ ಮಾಡ್ಬೇಕಾದ್ರೆ ಕಷ್ಟವನ್ನು ಎದುರಿಸಿದ್ವಿ. ಆದರೆ ನಿಮ್ಮ ಸಹಕಾರ ಬೆಂಬಲ ಇವತ್ತು ತಲೆ ಎತ್ತಿ ನಿಂತಿದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅನ್ನುವಂಥದ್ದು. ಬಂಧುಗಳೇ, ಹರಿಹರದ ಮಠವನ್ನು ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ, ಮೈಲಾರ ಮಠವನ್ನು ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ, ಬೆಂಗಳೂರು ಮಠವನ್ನು ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ನಾನು ಯಾವ ಹಳ್ಳಿಗೂ ಹೋಗಲಿಲ್ಲ. ನಾನು ಯಾವುದ ತಾಲೂಕಿಗೂ ಕೂಡ ಟೀಪಿ ಹಾಕೊಂಡು ಪಟ್ಟಿ ಕೊಡಿ ಅಂತಂದು ಹೋಗ್ಲಿಲ್ಲ. ನಾನು ಮಠದ ಬಿಲ್ಲನ್ನು ಮಾಡಿ ಯಾವ ಹಳ್ಳಿಗೂ ಕೂಡ ಕೊಡಲಿಲ್ಲ. ಈ ಮೂರು ಮಠವನ್ನ ಭೂಮಿ ಪೂಜೆ ಮಾಡಿ ಅದೇ ಭೂಮಿಯಲ್ಲಿ ನಾವು ಗುಡಿಸ್ಲಾಕೊಂಡು ಕೂತಂತ ಸಂದರ್ಭದಲ್ಲಿ ಕರ್ನಾಟಕದ ಬೀದರಿಂದ ಹಿಡಿದು ಚಾಮರಾಜನಗರದವರೆಗೂ ಸಮಾಜದ ಬಂಧುಗಳು ನಾನು ಕುಂತ ಜಾಗಕ್ಕೆ ತಗೊಂಬಂದು ದೇಣಿಗೆಯನ್ನು ನೀವು ಕೊಟ್ಟು ಇವತ್ತು ಆ ಕಾಟವನ್ನ ಮಾಡಲಿಕ್ಕೆ ಸಹಕಾರವನ್ನ ಮಾಡಿದ್ರಿ. ಅವತ್ತು ಭೂಮಿ ಪೂಜೆಯನ್ನ ಮಾಡಿದ ನಂತರ ನಾನು ಯಾವುದೇ ಕಟ್ಟಡವನ್ನ ಮಾಡಬೇಕಾದ್ರೆ ನಮ್ಮದು ಬ್ಯಾಲೆನ್ಸ್ ಜೀರೋ ಇರುತ್ತೆ. ಜೀರೋ ಬ್ಯಾಲೆನ್ಸಲ್ಲೇ ನಾವು ಕಟ್ಟಡವನ್ನು ನಿರ್ಮಾಣವನ್ನು ಮಾಡ್ತೇವೆ. ಭೂಮಿ ಪೂಜೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಆ ವೇದಿಕೆ ಒಳಗಡೆ, ಸ್ವಾಮೀಜಿ ನೀವು ಧೈರ್ಯ ಮಠವನ್ನು ಕಟ್ಟಿ, ನಾನು ಆರಂಭದಲ್ಲೇ 50 ಲಕ್ಷ ರೂಪಾಯಿ ಕೊಡ್ತೇನೆ ಅಂತಂದೇಳಿ ನಮ್ಮ ಬೈರತಿ ಸುರೇಶ್ ಅಣ್ಣವರು ಅವತ್ತು 50 ಲಕ್ಷ ರೂಪಾಯಿ ನಾನು ಅನೌನ್ಸನ್ನು ಮಾಡಿದರು. ಅದು ಆರಂಭದ ಶುಲ್ಕ. ಆರಂಭದ ಶುಲ್ಕ ಎಲ್ಲಿಗೆ ಬಂತು ಅಂತಂದರೆ ಎಲ್ಲರೂ ಕೂಡ ದಾನವನ್ನು ಮಾಡಿದ್ದಾರೆ. ಬೈರತಿ ಸುರೇಶ್ ಅವರು 50 ಲಕ್ಷ ರೂಪಾಯಿಯನ್ನು ಕೊಟ್ಟರು, ಶಾಮನೂರು ಶಿವಶಂಕರಪ್ಪನವರು 25 ಲಕ್ಷ ರೂಪಾಯಿಯನ್ನು ಕೊಟ್ಟರು, ಬಸವರಾಜ್ ಬೊಮ್ಮಾಯಿನವರು 25 ಲಕ್ಷ ರೂಪಾಯಿಯನ್ನು ಕೊಟ್ಟರು, ಪ್ರಿಯಾ ಕೃಷ್ಣ ಅವರು 25 ಲಕ್ಷ ರೂಪಾಯಿಯನ್ನು ಕೊಟ್ಟರು. ಹಾಗೆ ಎಲ್ಲ ಶಾಸಕರು, ನಮ್ಮ ಸಮಾಜದ ಎಲ್ಲ ಶಾಸಕರು 5 ಲಕ್ಷದಿಂದ 10 ಲಕ್ಷದವರೆಗೂ ಕೂಡ ಹಣವನ್ನು ದೇಣಿಗೆಯನ್ನು ಕೊಟ್ಟರು. 50 ಲಕ್ಷದಿಂದ ಹಿಡಿದು 5 ರೂಪಾಯಿವರೆಗೂ ನನಗೆ ಕಾಣಿಕೆಯನ್ನು ಬಂದಿದೆ. ಆ ಕಾಣಿಕೆಯ ಎಲ್ಲ ಸವಿವಾರ ಈ ಲೆಕ್ಕಪತ್ರದಲ್ಲಿದೆ ಅನ್ನುವಂಥದ್ದು. ಸುಮಾರು 2023 ಜುಲೈ 2ನೇ ತಾರೀಕು ನಾವು ಭೂಮಿ ಪೂಜೆ ಮಾಡಿದ ನಂತರ 2025 3ನೇ ತಾರೀಕಿನವರೆಗೂ ಬಂದಂತಹ ಹಣ ನಮಗೆ ಸುಮಾರು 4,74,34,624 ರೂಪಾಯಿ ನನಗೆ ತಲುಪಿದೆ, ನನ್ನ ಅಕೌಂಟಿಗೆ ತಲುಪಿದೆ ಅನ್ನುವಂಥದ್ದು. ಇವತ್ತು ನಿಮ್ಮ ಮುಂದೆ ನಿಂತಿರ್ತಕ್ಕಂಥ ಕಟ್ಟಡದ SR rate ಪ್ರಕಾರ, ಸರ್ಕಾರಿ ರೇಟ್ ಪ್ರಕಾರ 6 ಕೋಟಿ ವೆಚ್ಚ ಹಾಕ್ತಾ ಇದೆ ಅನ್ನುವಂಥದ್ದು. 6 ಕೋಟಿ ವೆಚ್ಚದಲ್ಲಿ ಯಾರಿಗಾದ್ರೂ ಕಟ್ಟ ಕೊಟ್ಟರೆ 6 ಕೋಟಿ ರೂಪಾಯಿ ಆಗುತ್ತೆ. ಆದರೆ ನೀವು ಕೊಟ್ಟಂಥ ಹಣವನ್ನು ಒಂದೊಂದು ರೂಪಾಯಿನೂ ಕೂಡ ಅದು ದುರುಪಯೋಗ ಆಗದಾಗೆ ಅಲ್ಲೇ ನಿಂತು ನಾವು ಕಟ್ಟಿದ್ದೀವಿ. ಎಷ್ಟು ಕಟ್ಟಿದ್ವಿ ಅಂತಂದರೆ 6 ಕೋಟಿ ರೂಪಾಯಿಯಲ್ಲಿ ಕಟ್ಟುವಂತಹ ಕಟ್ಟಡವನ್ನು 3 ಕೋಟಿ 69 ಲಕ್ಷ ರೂಪಾಯಿಗೆ ನಾವು ಇವತ್ತು ಈ ಕಟ್ಟಡವನ್ನು ಸಮಾಜಕ್ಕೆ ಅರ್ಪಣೆಯನ್ನು ಮಾಡ್ತಾ ಇದ್ದೇವೆ. 4,73,34,624 ರೂಪಾಯಿಯಲ್ಲಿ 3,69,23,178 ರೂಪಾಯಿ ಖರ್ಚಾಗಿ 1,04,11,446 ರೂಪಾಯಿ ಇವತ್ತು ನಿಮ್ಮ ಸಮಾಜದ ಅಕೌಂಟಲ್ಲಿದೆ ಅನ್ನುವಂಥದ್ದನ್ನು ನಾನು ಬಹಿರಂಗವಾಗಿ ಹೇಳ್ತೇನೆ. ಈ ಎಲ್ಲ ಜಮಾ ಖರ್ಚನ್ನು ಆಡಿಟ್ ರಿಪೋರ್ಟ್ ಸಮೇತ ಇವತ್ತು ಲೆಕ್ಕವನ್ನು ಈ ವೇದಿಕೆಯಲ್ಲಿ ನಿಮ್ಮ ಮುಂದೆ ಇಡಲಿಕ್ಕೆ ನನಗೆ ಬಹಳ ಖುಷಿ ಆಗುತ್ತೆ, ಬಹಳ ಹೆಮ್ಮೆ ಆಗುತ್ತೆ ಅನ್ನುವಂಥದ್ದು. ಹಾಗಾಗಿ ಇವರೆಗೂ ಕೂಡ ಕೊಟ್ಟಂಥ ಹಣವನ್ನು ಆಡಿಟ್ ರಿಪೋರ್ಟವನ್ನು ಲೆಕ್ಕವನ್ನು ಮಾಡಿ ಲೆಕ್ಕಪತ್ರದ ಕಿರುವತ್ತಿಗೆಯನ್ನು ಮೊನ್ನೆ ಸಿದ್ದರಾಮಯ್ಯನವರು ಬಿಡುಗಡೆಯನ್ನು ಮಾಡಿದ್ದಾರೆ. ಹೋಗ್ಬೇಕಾದ್ರೆ ನೀವು ಕೂಡ ಒಂದೊಂದು ಕಾಪಿಯನ್ನು ತಗೊಂಡೋಗಿ. ಹಾಗಾಗಿ ನಿಮ್ಮೆಲ್ಲರ ಪ್ರೇರಣೆ, ನಿಮ್ಮೆಲ್ಲರ ಆಸೆ ಆಕಾಂಕ್ಷೆಗಳು ಬಹಳ ಇದ್ದಾವೆ. ನಾವು ಇವೆಲ್ಲ ಈ ರೀತಿಯಾದಂತಹ ಸಹಕಾರವನ್ನು ಮಾಡೋದಂತ ನೋಡಿದರೆ ನಮಗಿನ್ನೂ ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ಒಂದೊಂದ್ಸತಿ ಕೆಲವು ಜನ ಮಾತಾಡುವಂಥದ್ದನ್ನು, ಕೆಲವು ಜನ ಹೀಯಾಳಿಸುವಂಥದ್ದನ್ನು ನೋಡಿದರೆ ಬಹಳ ಬೇಸರ ಆಗುತ್ತೆ. ಆ ಬೇಸರ ಆದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರಿಗೆ ಒಂದ್ಸತಿ ಹೋಗಿ ಕೇಳಿದ್ದೆ ನಾನು, ಈ ಥರ ಭಾಳ ನೋವಾಗುತ್ತೆ ಅಂತ. ಅವ್ರು ಒಂದೇ ಒಂದು ಮಾತು ಹೇಳಿದರು, ನೀವು ಉನ್ನತ ಹುದ್ದೆಯಲ್ಲಿದ್ದೀರಿ, ಅವ್ಯಾವು ಕೂಡ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ನೀವು ಮುಂದೆ ಸಾಕ್ತಾ ಹೋಗ್ತಾ ಇರಿ, ಅದು ನೀವು ಮಠವನ್ನು ಕಟ್ತಾ ಹೋಗ್ತಾ ಇರಿ, ಸಮಾಜವನ್ನು ಕಟ್ಕೊಂಡು ಹೋಗ್ತೀರಿ, ಜನಸಾಗರ ನಿಮ್ಮ ಜೊತೆ ಬಂದೇ ಬರುತ್ತೆ ಅನ್ನುವಂತಹ ಧೈರ್ಯವಾದ ಮಾತನ್ನ ಒಂದು ದಿವಸ ನನಗೆ ಹೇಳಿದ ನಂತರ ನಾನು ಜೀನ್ ಕುದುರೆ ಹಾಗೆ ಸುಮ್ಮ ಮುಂದೆ ಹೋಗ್ತಾ ಇದ್ದೀನಿ. ಯಾವ ಟೀಕೆ ಟಿಪ್ಪಣಿಗೆ ನಾನು ಬೆಲೆ ಕೊಡದಲೆ ನನ್ನ ಧ್ಯೇಯ ಈ ಜಾತಿಯಲ್ಲಿ ಹುಟ್ಟಿದ್ದೀನಿ, ಈ ಸಮಾಜದ ಹಾಲನ್ನು ತಿಂದಿದ್ದೀನಿ, ಈ ಸಮಾಜಕ್ಕೆ ಏನಾದರೂ ಮಾಡಬೇಕು ಅನ್ನುವಂತಹ ಧ್ಯೇಯವನ್ನು ಇಟ್ಕೊಂಡು ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದ್ರ ಜೊತೆಗೆ ನಮ್ಮ ಬನ್ನೇರುಘಟ್ಟ ಬಾಬು ಇರಬಹುದು, KT ಮಂಜು ಇರಬಹುದು. ಆರಂಭದಲ್ಲಿ ನನ್ನ ಮೈಲಾರ ಮಠಕ್ಕೂ ಕೂಡ ಆ ಕಬ್ಬಣವನ್ನು ಕೊಟ್ಟ, ಈ ಮಠಕ್ಕೂ ಕೂಡ ಕಬ್ಬಣವನ್ನು ಕೊಟ್ಟ. ಬನ್ನೇರುಘಟ್ಟ ಬಾಬು ಕೂಡ ಜಲ್ಲಿ ಎಂ ಸ್ಯಾಂಡ್ ಮಠ ಕಟ್ಟೋವರೆಗೂ ಕೂಡ ನನಗೆ ಸಂಪೂರ್ಣವಾಗಿ ಕೊಟ್ಟರು. ಮಹೇಶ್ ಅವರು ಜಮೀನನ್ನು ಕೊಟ್ಟದಲ್ಲೇ ಅವ್ರದ್ದು ಇಟ್ಟಿಗೆ ಫ್ಯಾಕ್ಟ್ರಿಯಲ್ಲಿ ಮಠ ಕಟ್ಟಲಿಕ್ಕೋಸ್ಕರನೇ ಒಂದೆರಡು ಗೂಡು ಇಟ್ಟಿಗೆಯನ್ನು ಇಟ್ಟಿದ್ದ. ಆ ಸಂಪೂರ್ಣ ಮಠವನ್ನು ಕಟ್ಟಲಿಕ್ಕೆ ಇಟ್ಟಿಗೆಯನ್ನು ಕೂಡ ಆ ಮಹೇಶ್ ಅವರು ಕೊಟ್ಟಿರ್ತಕ್ಕಂಥದ್ದು ನಾನು ಸ್ಮರಣೆಯನ್ನು ಮಾಡ್ತೇನೆ. ನಾನು ಯಾರನ್ನ ಸ್ಮರಣೆ ಮಾಡಬೇಕು, ಯಾರನ್ನ ಬಿಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ನಾನು ಒಂದು ಧನ್ಯತಾ ಭಾವ, ಒಂದೊಂದು ಸತಿ ಭಾವುಕ ಆಗ್ಬಿಡ್ತೇನೆ ನಾನು. ಯಾವಾಗ ಈ ಸಮಾಜದ ಋಣವನ್ನು ತೀರಿಸ್ಬೇಕಪ್ಪ? ಆ ನಿಟ್ಟಿನಲ್ಲಿ ನನಗೆ ಕೆಲಸವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ, ಕೆಲಸವನ್ನು ಮಾಡ್ತಿದ್ದೀನಿ. ಭಾಳ ಜನ ಹೇಳ್ತಿದ್ರು ರೇವಣ್ಣವರು, ಬುದ್ಧಿ ಬೆಳ್ಳೋಡಿ ಆಯಿತು, ಮೈಲಾರ ಆಯಿತು, ಬೆಂಗಳೂರು ಆಯಿತು, ಮುಂದೆಲ್ಲಿ ಅಂತ. ಮೈಲಾರದಲ್ಲಿ ನಾವು ಬೆಳ್ಳೋಡಿ ಒಳಗಡೆ ನಾವು ಕುರಿಯನ್ನ ತರಿಸಿದ್ವಿ. ಕುರಿಯನ್ನ ಒಂದು ಹೊಲದಲ್ಲಿ ತರಿಸಿದ್ರೆ ಎಷ್ಟು ಫಲ ಬರುತ್ತೆ ಅಂತ ನಿಮಗೆ ಗೊತ್ತಿದೆ. ಅಲ್ಲಿ ಫಲವತ್ತಾದಂತಹ ಕಟ್ಟಡವನ್ನು ಕಟ್ಟಿ ಅಲ್ಲಿ ಸಮಾಜದ ಅಭಿವೃದ್ಧಿ ಆಗ್ತಾ ಇದೆ. ಅದೇ ಕುರಿಯನ್ನ ಮೈಲಾರಕ್ಕೆ ಬಿಟ್ವಿ, ಅಲ್ಲಿ ಎಲ್ಲ ಆಯ್ತು. ಇವಾಗ ಬೆಂಗಳೂರಿಗೆ ತಗೊಂಬಂದು ಬಿಟ್ಟಿದ್ದೀವಿ, ಬೆಂಗಳೂರಲ್ಲೂ ಕೆಲಸವನ್ನು ಹಾಕ್ತಾ ಇದೆ. ಇದ ನಂತರ ಕುರಿಯನ್ನು ಎಲ್ಲಿ ಹೊಡ್ಕೊಂಡು ಹೋಗ್ಬೇಕು ಅಂತಂದ್ರೆ, ಮೊನ್ನೆ ನಮ್ಮ ಮಠಕ್ಕೆ ಬಸವರಾಜ್ ಶಿವಣ್ಣವ್ರು ಬಂದಿದ್ರು. ಬುದ್ಧಿ, ನನ್ನ ಒಂದಿಷ್ಟು ಕೆಲಸಗಳಿದ್ದಾವೆ, ಯೋಜನೆಗಳಿದ್ದಾವೆ, ನಾನು ಈ ರೀತಿ ಮಾಡ್ಬೇಕಂತಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿರು. ಅದೇ ಬಸವರಾಜ್ ಶಿವಣ್ಣವರು ಕಾಣಿಕೆಯನ್ನು ಕೊಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಹೇಳಿದಂಥ ಮಾತನ್ನ ಅವರು ನಡೆಸ್ಕೊಟ್ಬಿಟ್ರೆ ನಾನು ಮುಂದಿನ ಕುರಿ ಇಕ್ಕಿ ಎಲ್ಲಿಡ್ತೀನಿ ಅಂತಂದ್ರೆ, ಎಲ್ಲಿ ಹುಟ್ಟಿತ್ತೋ ಈ ಮಠ ಅದೇ ಕಾಗಿನೆಲೆ ಕ್ಷೇತ್ರದಲ್ಲಿ ಮತ್ತೆ ಮುಂದುವರ್ಸಲು ಹೋಗ್ಲಿಕ್ಕೆ ನಾನು ಕೆಲಸವನ್ನು ಮಾಡಲಿಕ್ಕೆ ನನ್ನ ಕುರಿಗಳನ್ನು ಅಲ್ಲಿ ಹೊಡ್ಕೊಂಡು ಹೋಗ್ತೇನೆ ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ ಅನ್ನುವಂಥದ್ದು. ಹಾಗಾಗಿ ಅದಕ್ಕೆ ನಾವು ಒಂದು ಮಾತನ್ನು ಹೇಳಿದ್ವಿ, ಮಠವನ್ನು ಕಟ್ಟಬೇಕಾದ್ರೆ ಸರ್ಕಾರದ ಅನುದಾನವನ್ನು ನಾವು ತಗೊಳೋದಿಲ್ಲ ಅಂತ. ಆದರೆ ನಮ್ಮ ಮಠಕ್ಕೆ ಸಮುದಾಯ ಭವನಕ್ಕೆ ನಾವು ಅನುದಾನವನ್ನು ತಗೊಂಡಿದ್ದೇವೆ, ಹಾಸ್ಟೆಲ್ಗಳನ್ನು ಕಟ್ಟಲಿಕ್ಕೆ ಅನುದಾನವನ್ನು ತಗೊಂಡಿದ್ದೇವೆ, ಮತ್ತೆ ಶಾಲೆಗಳನ್ನು ಕಟ್ಟಲಿಕ್ಕೆ ಅನುದಾನವನ್ನು ತಗೊಂಡಿದ್ದೇವೆ. ಆದರೆ ಮಠವನ್ನು ಯಾವತ್ತೂ ಕೂಡ ಸರ್ಕಾರದ ಅನುದಾನದಲ್ಲಿ ಕಟ್ಟಬಾರ್ದು. ಯಾಕಂತಂದ್ರೆ ಅದು ಸರ್ಕಾರದ ಮಠ ಆಗಬಾರ್ದು, ಅದು ಭಕ್ತರ ಮಠ ಆಗಬೇಕು ಅಂತಂದೇಳಿ ನಮ್ಮ ಆಲೋಚನೆ ಅನ್ನುವಂಥದ್ದು. ಇವತ್ತು ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಜನಗಳು, ವ್ಯಕ್ತಿಗಳಿದ್ದಾರೆ. ಒಬ್ಬರಿಗೆ ಯಾರಿಗಾದ್ರೂ ಹೇಳಿದ್ರೆ ಅದೆಲ್ಲ ಕಿಲಿಕೈಯನ್ನು ಕಟ್ಟಿ ಕೊಡುವಂತಹ ವ್ಯಕ್ತಿಗಳು ನಮ್ಮ ಬೆಂಗಳೂರಲ್ಲಿದ್ದಾರೆ. ನಾನು ಯಾಕೆ ಅವ್ರಿಗೆ ಹೇಳಲಿಲ್ಲ ಅಂತಂದ್ರೆ, ಯಾರಾದರೂ ಒಬ್ಬ ವ್ಯಕ್ತಿ ಮಠವನ್ನು ಕೊಟ್ಟಿದ್ರೆ, ಬೈ ನಾನು ಕಟ್ಟಿದ್ ಕೊಟ್ಟ ಮಠ, ಅವನ ಮಗ ಹೇಳ್ತಾನೆ ನಮ್ಮ ಅಪ್ಪ ಕಟ್ಟಿಕೊಟ್ಟಿದ್ದ ಮಠ, ಅವನ ಮೊಮ್ಮಗ ಹೇಳ್ತಾನೆ ನಮ್ಮ ತಾತ ಕಟ್ಟಿದ್ದು ಕೊಟ್ಟ ಮಠ. ಈ ಇತಿಹಾಸ ಆಗಬಾರ್ದು, ಇದು ನಾವು ಕಟ್ಟಿದ ಮಠ ಆಗಬೇಕು ಅನ್ನುವಂತಹ ಉದ್ದೇಶದಿಂದ ನಿಮ್ಮ ದಕ್ಷಿಣೆಯನ್ನು ಇಸ್ಕೊಂಡು ಭಿಕ್ಷೆಯನ್ನು ಇಸ್ಕೊಂಡು ನಾವು ಇವತ್ತು ಮಠವನ್ನು ಕಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹಿಂದುಳಿದ ಎಲ್ಲ ದಲಿತ ಮಠಾಧೀಶರನ್ನ ಒಂದು ಸಭೆಯನ್ನ ಕರೆದ್ರು. ಬುದ್ಧಿ ನಿಮ್ಗೆ ಏನೇನು ಕುಂದು ಕೊರತೆ ಇದೆ ಹೇಳಿ ಅನ್ನುವಂತಹ ಮಾತುಗಳನ್ನು ಹೇಳಿದರು. ಹಾಗಾಗಿ ಅವತ್ತೆಲ್ಲ ಕುಂದು ಕೊರತೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ. ಆ ಎಲ್ಲ ಕೆಲಸಗಳನ್ನು ನಮ್ಮ ಹಿಂದುಳಿದ ಎಲ್ಲ ಜಾತಿ ಮಠಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು, ಸೂರಿಲ್ದಂಥವ್ರಿಗೆ ಸೂರಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂತಹ ಮಾತನ್ನು ಈ ವೇದಿಕೆಯಲ್ಲಿ ಹೇಳ್ತಾ, ಇವತ್ತು ಬೆಂಗಳೂರಲ್ಲಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಎಲ್ಲರೂ, ನಮ್ಮ ಮಂಜಣ್ಣ ಇರ್ಬೋದು, ಮಹೇಶ್ ಅಣ್ಣ ಇರ್ಬೋದು, ಮತ್ತು ಕೇಶವಣ್ಣ ಇರ್ಬೋದು, ನಾನು ಸ್ಮರಣೆ ಮಾಡಲೇಬೇಕು. 2023 ಭೂಮಿ ಪೂಜೆ ಆದಮೇಲೆ ನಾನು ಅಲ್ಲೊಂದು ಗುಡಿಸ್ಲು ಹಾಕೊಂಡಿದ್ದೆ. 2 ವರ್ಷ ನನಗೆ ಅನ್ನ ಆಶ್ರಯ ಕೊಟ್ಟು ಆ ಮಠವನ್ನು ಕಟ್ಟಲಿಕ್ಕೆ ಅವಕಾಶವನ್ನು ಮಾಡಿ ನನ್ನ ಬೆನ್ನಿಗೆ ನಿಂತು ಮಂಜಣ್ಣ ಕನಕ ಗುರುಪೀಠದ ಕಾರ್ಯದರ್ಶಿಗಳು, ಜಮೀನು ನೀಡಿದಂಥ ಮಹೇಶ್ ಅವರು, ಚೆಕ್ ಪೋಸ್ಟಿನ ಕೇಶವಮೂರ್ತಿಯವರು, ಅವ್ರಿಗೆ ಇಬ್ಬರು ಮೂವರಿಗೂ ಜೋರಾಗಿ ಚಪ್ಪಾಳೆ ಹೊಡೆದ್ರ ಮೂಲಕ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಯಾಕಂತಂದ್ರೆ ಸ್ವಂತ ಮಗನಿಗಿಂತ ಹೆಚ್ಚಾಗಿ 2 ವರ್ಷ ನನಗೆ ಅನ್ನ ಆಶ್ರಯನ ಕೊಟ್ಟು ಈ ಕಾರ್ಯವನ್ನ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಇವತ್ತು ಈ ಕೆಲಸವನ್ನ ಮಾಡಿ ಮುಗಿಸಿದ್ವಿ ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ. ಆ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಲ್ಲಿ ನಮ್ಮ ಈಶ್ವರನ್ಪುರಿ ಸ್ವಾಮಿಗಳು ಕೂಡ ಇಲ್ಲೇ ಗಂಗೊಂಡಳ್ಳಿಯಲ್ಲಿ ಕೂಡ ಇರ್ತಾರೆ. ಅವರ ವಿಭಾಗಕ್ಕೆ ಸೇರುವಂತಹ ಬೆಂಗಳೂರು ಈ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಅವರು ನಡೆಸ್ಕೊಂಡು ಹೋಗ್ತಾರೆ ಅನ್ನುವಂತಹ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನನಗೆ ನಿಮ್ಮನ್ನೆಲ್ಲ ನೋಡಿ ಭಾಳಷ್ಟು ಮಾತಾಡಬೇಕು ಅಂದ್ಕೊಂಡು ಬಂದಿದ್ದೆ. ನಿಮ್ಮನ್ನೆಲ್ಲ ನೋಡಿ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ಈ ಕಟ್ಟಡಕ್ಕೆ ಕಟ್ಟಲಿಕ್ಕೆ ಬೀದರಿಂದ ಹಿಡಿದು ಚಾಮರಾಜನಗರದವರೆಗೂ ಏನು ಯಾರ್ಯಾರು ಸಹಕಾರವನ್ನು ಮಾಡಿದ್ರ, ಅದ್ರ ಜೊತೆಗೆ ನಾನು ನಿಮ್ಗೊಂದು ಹೇಳ್ತೇನೆ, ನಮ್ಮ ಶ್ರೀನಿವಾಸ್ ಅವರಿದ್ದಾರೆ ಶಾಸಕರು, ದಲಿತ ಸಮುದಾಯದವರು. ಈ ಗ್ರಾಮದಲ್ಲಿ ಚೇತಣ್ಣ ಅಂತಂದಿದ್ದಾರೆ, ಒಕ್ಕಲಿಗ ಸಮುದಾಯದವರು. ಇದೇ ಊರಿನ ಪಕ್ಕದಳ್ಳಿಯವರು ಮೋಹನ್ ಅಂತಂದಿದ್ದಾರೆ, ಅವರು ಲಿಂಗಾಯತ್ ಸಮುದಾಯದವರು. ನಮ್ಮ ರಾಣಿಬೆನ್ನೂರೊಳಗಡೆ ಇದ್ದಾರೆ ದೇವಾಂಗ ಸಮುದಾಯದವರು, ಈಶ್ವರ್ ಅಂತ.
ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠಕ್ಕೆ ಕೇವಲ ಭಕ್ತರೇ, ಕುರುಬರಷ್ಟೇ ದೇಣಿಗೆಯನ್ನು ಕೊಟ್ಟಿಲ್ಲ, ದಲಿತರಿಗೂ ಕೂಡ ಕೊಟ್ಟಿದ್ದಾರೆ, ಒಕ್ಕಲಿಗ ಸಮುದಾಯದವರು ಕೂಡ ಕೊಟ್ಟಿದ್ದಾರೆ. ಕೊಟ್ಟು ನನ್ನ ಇವತ್ತು ಆ ಕಾರ್ಯವನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ವೇದಿಕೆಯಲ್ಲಿ ಆ ಎಲ್ಲ ಜಾತಿಯ ಸಮಾಜದ ಬಂಧುಗಳಿಗೆ ಜೋರಾಗಿ ಚಪ್ಪಾಳೆ ಹೊಡೆದ್ರ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ಅನ್ನುವಂತಹ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತಿಗೆ ವಿರಾಮಿಸ್ತಾ ಇದ್ದೇನೆ.
ಬಂಧುಗಳೇ, ಸತ್ಯಸಾಕ್ಷಿ ಪತ್ರಿಕೆ ಇದೀಗ ಯೂಟ್ಯೂಬ್ ಚಾನಲ್ ಆಗಿ ಪರಿವರ್ತನೆಗೊಂಡು ತಮ್ಮೆಲ್ಲರಿಗೂ ವಿಡಿಯೋಗಳನ್ನು ತಲುಪಿಸುತ್ತಿದೆ. ಆದಷ್ಟು ಕಮೆಂಟ್ ಮಾಡಿ, ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ಇದು ಈ ಒಂದು ಚಾನಲನ್ನು ಬೆಳವಣಿಗೆಗೆ ಸಹಕರಿಸಿ.